Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಲ್ಲಿರೋ ಸೆಕ್ಯೂರಿಟಿ ಮನೆಗೆ ಬಂದು ಸೂರ್ಯ ಅಲ್ಲಿ ಕೆಲಸ ಮಾಡ್ತಾ ಇರೋ ವಿಷಯ ಎಲ್ಲ ಹೇಳಿರ್ತಾನೆ. ಅವ್ರ ಸೊಸೆ ಮೀನಾ ಹತ್ರ ಬಂದು, ನಮ್ಮ ಮಾವ ಒಂದ್ ಅಪಾರ್ಟ್ಮೆಂಟ್ ಅಲ್ಲಿ ವಾಚ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ನಿನ್ ಗಂಡ ಕಾರ್ ಕ್ಲೀನ್ ಮಾಡ್ತಾ ಇದಾರಂತೆ, ಹಂಗಂತ ನಮ್ಮ ಮಾವ ಹೇಳಿದ್ರು ಅಂತ ಆ ಹುಡ್ಗಿ ಹೇಳ್ತಾರೆ. ನನ್ ಗಂಡ ದೊಡ್ಡ ಕಾರ್ಗೆ ಡ್ರೈವರ್ ಆಗಿದ್ದಾರೆ, ಅವ್ರ ಯಾಕೆ ಕ್ಲೀನ್ ಮಾಡ್ತಾರೆ? ಅದು ಅಲ್ಲದೆ ಕಾರ್ನ ಕ್ಲೀನ್ ಮಾಡಿ ಇಟ್ಕೋಬೇಕಲ್ವಾ, ಅದಕ್ಕೆ ಕ್ಲೀನ್ ಮಾಡ್ತಾ ಇರ್ತಾರೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ನಿನ್ ಗಂಡ ಇಪ್ಪತ್ ಕಾರಿಗೆ ಡ್ರೈವರಾ, ಇಪ್ಪತ್ ಕಾರೆಲ್ಲ ಕ್ಲೀನ್ ಆಗಿ ಇಟ್ಕೋಬೇಕಾ ಅಂತ ಆ ಹುಡ್ಗಿ ಕೇಳ. ಅದನ್ ಕೇಳಿ ಮೀನಾಗೆ ತುಂಬಾನೇ ಶಾಕ್ ಆಗಿ, ಏನ್ ಹೇಳ್ತಾ ಇದೀಯ ನೀನು? ಸರಿ, ಆ ಅಪಾರ್ಟ್ಮೆಂಟ್ ಹತ್ರ ನನ್ನನ್ನ ಕರ್ಕೊಂಡೋಗು ಅಂತ ಹೇಳಿ ಅಪಾರ್ಟ್ಮೆಂಟ್ ಹತ್ರ ಮೀನಾ ಬರ್ತಾಳೆ. ಅಲ್ಲಿ ವಾಚ್ಮ್ಯಾನ್ ಹತ್ರ ಬಂದು ನನ್ ಗಂಡ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಎಲ್ಲಿದ್ದಾನೆ ಅಂತ ಕೇಳ್ತಾಳೆ. ಅಲ್ಲೇ ಇದ್ದಾನೆ ಸೂರ್ಯ ನೋಡಮ್ಮ ಅಂತ ವಾಚ್ಮ್ಯಾನ್ ಹೇಳ್ತಾರೆ. ಅಲ್ಲಿ ಕಾರ್ ಓನರ್ ಏನೋ ಹುಡುಕ್ತಾ ಇದ್ದಾನೆ. ಯಾಕೆ ಸರ್, ಏನ್ ಹುಡುಕ್ತಾ ಇದ್ದೀರಾ, ಏನಾದ್ರೂ ಸಮಸ್ಯೆ ಆಗಿದೆಯಾ ಅಂತ ಅಲ್ಲಿ ಬಂದು ಒಬ್ಬ ಹುಡ್ಗ ಕೇಳ್ತಾನೆ. ಕಾಸ್ಟ್ಲಿ ಫೋನ್ ಅಪ್ಪ, ಮೊನ್ನೆನೆ ತಗೊಂಡಿರೋದು, ಕಾಣ್ತಾ ಇಲ್ಲ. ಆ ಹುಡ್ಗ ಅವಾಗ್ಲೇ ಕಾರ್ ಕ್ಲೀನ್ ಮಾಡ್ದ, ಇವಾಗ ನೋಡಿದ್ರೆ ಫೋನೇ ಇಲ್ಲಪ್ಪ ಅಲ್ಲಿ, ಕೇಳಿದ್ರೆ ನನಗ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ ಅಂತ ಆ ಕಾರ್ ಓನರ್ ಹೇಳ್ತಾನೆ. ಹಂಗಾದ್ರೆ ಪಕ್ಕ ಅವನೇ ತಗೊಂಡಿರ್ತಾನಣ್ಣ ಅಂತ ಆ ಹುಡ್ಗ ಹೇಳ್ತಾನೆ. ಆ ಹಿಂದಿನ ಪಾಕೆಟಲ್ಲಿ ಯಾವ್ದೋ ಮೊಬೈಲ್ ಇದೆಯಲ್ಲ, ಯಾವ ಫೋನ್ ಅದು, ಸ್ವಲ್ಪ ತಕ್ಕೊಡು ಅಂತ ಆ ಕಾರ್ ಓನರ್ ಹೇಳ್ತಾನೆ. ಸರ್, ಇದು ನಂದು ಸರ್ ಫೋನು, ನಾನು ಯಾಕೆ ಸರ್ ನಿಮ್ಮ ಫೋನ್ ತಗೊಂಡ್ಲಿ, ನಾನು ತಗೊಂಡಿಲ್ಲ ಸರ್ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಎಲ್ಲೋ ಫೋನು, ಎಲ್ಲೋ ಬೇರೆ ಜೋಬಲ್ಲಿ ಏನಾದರೂ ಇಟ್ಟಿದೀಯೇನೋ ತೋರ್ಸೋ ಅಂತ ಹೇಳಿ ಸೂರ್ಯನ ಚೆಕ್ ಮಾಡ್ತಾ ಇರ್ತಾರೆ. ಸೂರ್ಯಂಗೆ ತುಂಬಾನೇ ಅವಮಾನ ಆಗ್ತಾ ಇರುತ್ತೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಮೀನಾ ನೋಡ್ತಾ ಕಣ್ಣೀರಾಗ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.